ಎಲ್ಲರಿಗೂ ಎಳೆಯಷ್ಠಮಿ ಹಬ್ಬದ ಶುಭಾಶಯಗಳು. ಇವತ್ತು ಸಪ್ತಮಿ ದಿವಸ ನಮ್ಮ ಮನೆಯೊಳಗೆ 3 ದಿವಸ ಪೂಜೆ ಇರೋದ್ರಿಂದ ಸಪ್ತಮಿಗೇ ನಾವು ಗಂಗಾ ತೊಗೊಂಡು ಬರ್ತೀವಿ. ಅದು ತೊಗೊಂಬರೋಕ್ಕಿಂತ ಮುಂಚೆ ದಾರ ತೆಗಿಬೇಕು. ದಾರನ ಮೊದಲೇ ದಿವಸನ ತೆಗೆದಿಟ್ಕೊಂಡಿರ್ತೀವಿ. ಈ ದಾರ ತೆಗಿಯೋದು ತೋರಿಸ್ತಾ ಇದ್ದೀನಿ. ಇದು ದಂತಿಗೆ ಅಂಗಡಿ ಒಳಗೆ ಸಿಗ್ತಾವೆ. ಎಲ್ಲ ಶಾಪ್ ಒಳಗೆ ಕೇಳಬೇಕು. ಬಾಳೆ ಎಲೆ, ಅಡಿಕೆ ಬೆಟ್ಟ ಇಂಥ ಸಿಗುವಂಥ ಅಂಗಡಿ ಒಳಗೆ ಸಿಗ್ತದೆ. ಅಲ್ಲಿ ಹೋಗಿ ಕೇಳಿದರೆ ಕೊಡ್ತಾರೆ. ಈ ದಾರ 3 ಎಳೆ, 2 ಎಳೆ, 5 ಎಳೆ ಈ ರೀತಿ ಸಿಕ್ಕಿರ್ತದೆ. ನನಗೆ 2 ಎಳೆ ಸಿಕ್ಕದ. ಅದಕ್ಕೆ ನಾನು 32 ಇಂಚಿಂದು ಉದ್ದ ತೊಗೊಂಡ್ರೆ 16 ಗಂಟೆ ಹಾಕಲಿಕ್ಕೆ ಈಸಿ ಆಗ್ತದೆ ಅಂಥೇಳಿ 32 ಇಂಚು ಪಟ್ಟಿಯಿಂದ ಅಳತೆ ತಗೊಂಡು ಮಾಡೀನಿ. 2 ದಾರ 16 ಎಳೆದು. ಈಗ ಇದು 12 ಇಂಚ್ ಆಯ್ತು. ಇದು 2 ಇಂಚ್ ಮಾಡಿ 2 ಹಾಕಿದ್ರೆ 24, ಮೂರನೇ ಸುತ್ತು ತೊಗೊಂಡು ಬಂದ್ರೆ 36 ಆಗ್ತದೆ. ಈ 36 ಇಂಚಿಂದು 8 ಪದರ ಮಾಡ್ಕೋಬೇಕು. ಇದು 2 ಎಳೆ ಅದ. ಅದಕ್ಕೆ ನಾನು 8 ಪದರ ಮಾಡಿಕೊಂಡ್ರೆ 16 ಎಳೆ ಆಯ್ತು. 16 ಎಳೆಗೆ ಮತ್ತು ಸರಗಂಟು ಹಾಕಿ ಅವನ್ನ 2 ದಾರ ಇಟ್ಕೋಬೇಕು. ಈ 2 ದಾರ ಆದಮೇಲೆ ಶಂಕರಗಂಡಂದು ಒಂದು ದಾರ, ಅದು 8 ಎಳೆ ಇರ್ತದೆ. ಅದನ್ನೊಂದು ಮಾಡಿಟ್ಕೋಬೇಕು. ಈ 16 ಎಳೆ ದಾರ ಗೌರಿದು ಅಂತೂ ಹೇಳ್ತಾರೆ. ಮತ್ತು ಕೆಲವೊಬ್ರು ಅಂತಾರೆ ಇಲ್ಲ ಗಂಡ ಹೆಂಡ್ತಿದು ಅಂತ ಹೇಳ್ತಾರೆ. ಒಟ್ಟಾರೆ 16 ಎಳೆದು 2 ಹಾಕ್ಕೋಬೇಕು. ಇದನ್ನು ಹಾಕ್ಕೊಂಡ್ಮೇಲೆ ಶಂಕರಗಂಡದ 8 ಎಳೆ, ಗೌರಿದು 5 ಎಳೆ. ಆ ಗೌರಿಗೆ ಹಿಂಗೆ ತಮಗೆ ಸುತ್ತ ಹಾಕೋರು ಹಾಕ್ತಾರೆ, ನಾವು ಹೊಟ್ಟೆ ಒಳಗೆ ಹಾಕ್ಬಿಟ್ಟಿರ್ತೀನಿ. 8 ಎಳೆದು ತಕ್ಕೊಂಡಾದ್ಮೇಲೆ 5 ಎಳೆ ತೆಗೆಯುವಾಗ 2 ಎಳೆ ಇರೋದು 6 ಎಳೆ ಮಾಡಿಕೊಂಡು ಅದರಿಂದ 1 ಎಳೆ ಮಾತ್ರ ಕಟ್ ಮಾಡಿಕೊಂಡು 5 ಎಳೆ ಮಾಡಿ ಇಟ್ಕೋಬೇಕು. ನವಲೆ ಪಾಕ 9 ಎಳೆ ದಾರ, 10 ಎಳೆ ತೊಗೊಂಡು 1 ಎಳೆ ಕಟ್ ಮಾಡಿ ಈ ದಾರನ ರೆಡಿ ಮಾಡಬೇಕು. ಒಂದು 5 ಎಳೆ ಆಯಿತು. ಆಮೇಲೆ 8 ಎಳೆದು ಶಂಕರ ಗಂಡಂದು ಅದಷ್ಟು ಮಾಡಿಕೊಂಡ್ರೆ ಆಮೇಲೆ ಮಕ್ಕಳದು. ಈ ಮಕ್ಕಳದ್ದು ಅವ್ರು ಕಟ್ಕೊಳ್ಳೋರಿದ್ರೆ ಅವ್ರಿಗೇನೆ ನಾವು ಕೊಡ್ಬೋದು ದಾರ. 5 ಎಳೆ ದಾರ ಹೆಣ್ಮಕ್ಳಿಗೆ, 8 ಎಳೆ ದಾರ ಗಂಡಸು ಮಕ್ಕಳಿಗೆ. ಗಂಡಸು ಮಕ್ಕಳದು ನಾವೇ ಕಟ್ಕೋಬೇಕು, ಹೆಣ್ಮಕ್ಳದ್ದು ಮಾತ್ರ ಅವರಿಗೆ ನಾವು ಮಾಡಿ ಕೊಡ್ಬೇಕು ನಿರ್ಮಾಲ್ಯ ಎಲ್ಲ ಕಟ್ಟಿ. ಅವು ನಿರ್ಮಾಲ್ಯ ಅಂದರೆ ಏನು, ಈಗ 3 ಪೂಜೆ ಮಾಡಿರ್ತೀವಿ, ಸಪ್ತಮಿಗೆ ಗೌರಿನ ಕೂಡಿಸ್ತೀವಿ.
ಗೌರಿನ ಕೂಡಿಸಿದಾಗ ಸಪ್ತಮಿ, ಅಷ್ಟಮಿ, ನವಮಿ 3 ದಿವಸ ಪೂಜೆ ಮಾಡಿರ್ತೀವಿ ಈ ನಿರ್ಮಾಲ್ಯ. ಮತ್ತು ಮಾಸ ಮಹಾಲಕ್ಷ್ಮಿಗೂ ಪೂಜೆ ಮಾಡಿರ್ತೀವಿ, ಆ ನಿರ್ಮಾಲ್ಯ. ಆಮೇಲೆ ಗಣಪತಿ ಪೂಜೆ ಮಾಡಿರ್ತೀವಿ, ಅಲ್ಲಿದು ಎಲ್ಲನೂ ಎತ್ತಿಟ್ಕೋಬೇಕು. ಯಾವಾಗ? ಮೂರನೇ ದಿವಸ ಪೂಜೆ ಆದಮೇಲೆ ಪೂಜೆ ಆಗಬೇಕು, ನೈವೇದ್ಯ ಆಗಬೇಕು. ಇದೆಲ್ಲ ಮಾಡಿ ಗೌರಮ್ಮನ ಇಳಿಸಿ ದಾರ ಹೊಟ್ಟೆ ಒಳಗಿಂದ ತಕ್ಕೊಂಡು ಅವೆಲ್ಲ ನಿರ್ಮಾಲ್ಯ ಇಡೀ ತಿಂಗಳ ಪೂಜೆ ಮಾಡಿದ್ದಿರ್ತದೆ ಮಾಸ ಮಹಾಲಕ್ಷ್ಮಿದು. ಆಕಿದೂ ಎಲ್ಲ ನಿರ್ಮಾಲ್ಯ ತೊಗೊಂಡು ಇಟ್ಕೋಬೇಕು. ವೀಳ್ಯದೆಲೆ ಇರ್ತದೆ, ಕೊಬ್ಬರಿ ಬಟ್ಲದ್ದು ತುಂಡು ಇರ್ತಾವೆ, ಆಮೇಲೆ ರೇಷ್ಮೆ ವಸ್ತ್ರ ಇರ್ತದೆ, ಹಿಂಗೆ ಎಲ್ಲ ಇರ್ತಾವೆ. ಅವನ್ನೆಲ್ಲ ಇಟ್ಕೊಂಡು ಕಟ್ಟಬೇಕು. ಹಾಡು ಹೇಳ್ಕೊತ ಎಳೆಯಷ್ಠಮಿ ಹಾಡು ಬರ್ತದೆ, ಆ ಹಾಡು ಹೇಳ್ಕೊತ ಕಟ್ಟಬೇಕು. ಈಗ ನಾ ಇದೆಲ್ಲ ದಾರ ಮಾಡ್ಕೊಂಡೀನಿ. ಈ ದಾರಕ್ಕೆ ಅರಿಶಿನ ಕುಂಕುಮ ಹಾಕಿ ದೇವ್ರ ಮುಂದಿಟ್ಟು ನಮಸ್ಕಾರ ಮಾಡಿ ಇದನ್ನು ಎತ್ತಿ ಇಟ್ಕೋಬೇಕು ಅಷ್ಟೇ. ಆ ಮರುದಿವಸ ಗೌರಿ ಪಾದ ಎಲ್ಲ ತೆಗಿಬೇಕಾಗ್ತದೆ. ಬೆಳಗ್ಗೆ ಎದ್ದು ಹಾಲು, ಅರಿಶಿನ, ಕುಂಕುಮ ರೆಡಿ ಮಾಡಿ ಇಟ್ಕೊಂಡು, ಹಸಿ ಹಾಲು ಹಾಕ್ಕೊಂಡು ಕಲಸಿ ರೆಡಿ ಮಾಡಿ ಇಟ್ಕೊಂಡು ಬೆಳಗ್ಗೆ ಎದ್ದು ಲಘುನ ಮನೆ ತುಂಬ ಈ ಪಾದನ ಬರಿಬೇಕು. ಗೌರಿ ಪಾದ ಬೇರೆ ಬೇರೆ ಟೈಪ್ ಒಳಗವ, ನೋಡಿಕೊಂಡು ನಿಮ್ಗೆ ಸುಲಭ, ನಿಮ್ಗೆ ಯಾವುದು ಸುಲಭ ಆಗ್ತದೆ ಆ ರೀತಿ ಮನೆ ತುಂಬ ಪಾದ ತಕ್ಕೋಬೇಕು. ಆ ತೆಗಿಬೇಕಾದ್ರೂ ಫಸ್ಟಿಗೆ ದೇವ್ರ ಮುಂದೆ, ಗಣಪತಿ ಮುಂದೆ, ಆಮೇಲೆ ಕೊಡದ ಮುಂದೆ ನಾವು ಕೊಡ ಕೂಡಿಸ್ತೀವಿ. ನದಿ ಮತ್ತು ಬಾವಿ ಹಂಗೆ ಹೋಗೋರಿದ್ರೆ ಅದು ಮಾತು ಬೇರೆ. ಬಾವಿ ಇದ್ದವರು ಬಾವಿ ಕಟ್ಟೆಯಿಂದನೇ ಈ ಒಂದು ಪಾದ ತಕ್ಕೋತ ಬರಬೇಕು ತುಳಸಿ ಕಟ್ಟೆ ತನಕ. ಆಮೇಲೆ ತುಳಸಿ ಕಟ್ಟೆಯಿಂದ ಮನೆ ತನಕ. ಈಗೆಲ್ಲ ಅಪಾರ್ಟ್ಮೆಂಟ್ ಇರ್ತಾವೆ, ಮತ್ತು ಮನೆದು ತುಳಸಿ ಕಟ್ಟೆಯಿಂದನೇ ಹಾಕ್ಕೋತ ಬರಬೇಕು. ಈ ರೀತಿ ಕೊಡ ಪೂಜೆ ಮಾಡಿಕೊಂಡು, ಬಾವಿ ಇರೋಂಗಿಲ್ಲ, ಬೋರ್ವೆಲ್ ಇರೋಂಗಿಲ್ಲ, ಆವಾಗ ಒಂದು ಕೊಡ ತುಂಬಿಟ್ಕೊಂಡು ಆಕೆಗೇ ಗಂಗಾ ಸನ್ನಿಧಾನ ಅಂತ ಪೂಜೆ ಮಾಡಿ ಆಕೆಯಿಂದನೇ ನಾವು ಗಂಗಾ ತರ್ತೀವಿ. ಗಂಧ, ಅರಿಶಿನ, ಕುಂಕುಮ ಎಲ್ಲ ಅಲಂಕಾರ ಮಾಡೋದು ಆಕೆಗೆ. ಕಂಠಕ್ಕೆ ಹಚ್ಚಿ ಒಂದು ಹೂವು ಹಾಕಿ, ತಂಬ್ಗೆ ಒಳಗೆ ಕೊಡದೊಳಗೂ ಕೂಡ ಅರಿಶಿನ ಕುಂಕುಮ ಹಾಕಿ, ಅಕ್ಷತ ಹಾಕಿ, ಒಂದು ಹೂವು ಹಾಕಿ ಪೂಜೆ ಮಾಡಬೇಕು. ಗಂಗಾ, ಯಮುನಾ, ಸರಸ್ವತಿ, ಸಿಂಧು, ನರ್ಮದಾ, ಕಾವೇರಿ ಅಂಥೇಳಿ ಆಕೆ ಸ್ಮರಣೆ ಮಾಡಬೇಕು. ಸ್ಮರಣೆ ಮಾಡಿ ಆಕೆಯನ್ನು ಪೂಜೆ ಮಾಡಿ ಗೆಜ್ಜೆ ವಸ್ತ್ರ ಏರಿಸಿ ಕಂಠಕ್ಕೆ ಹೂವು ಮಾಲೆ ಮಾಲೆ ಇದ್ರೆ ಮಾಲೆ ಶೃಂಗಾರ ಮಾಡ್ಬೇಕು. ಆಕೆನ ಒಂದು ತುಪ್ಪದ ದೀಪ ಹಚ್ಚಿ ಆರತಿ ಮಾಡಬೇಕು, ಸಕ್ಕರೆ ನೈವೇದ್ಯ ತೋರಿಸ್ಬೇಕು. ಇಷ್ಟು ಮಾಡಿಕೊಂಡು ಆಮೇಲೆ ಈ ಗೌರಮ್ಮನ ಕೂಡಿಸೋದು. ಗಂಗಾ ಕೂಡಿಸ್ಲಿಕ್ಕೆ ಈ ಥರ ತಮ್ಗಿನ ತಯಾರಿ ಮಾಡಿ ಇಟ್ಕೊಂಡೀನಿ. ಮಂಗಳಸೂತ್ರ ಒಂದು ಸರ ಹೀಗೆಲ್ಲ ಹಾಕ್ಕೊಂಡು ತಯಾರು ಮಾಡಿ ಇಟ್ಕೊಂಡೀನಿ. ಗೌರಿದು ಈ ತಂಬ್ಗೆ ಒಳಗೆ ಏನಿರ್ತಾವ ಚಿಹ್ನೆ ಅಂತ ಕೇಳಿದರು. ಶಂಖ ಚಕ್ರ ಮತ್ತು ನಾರಾಯಣ, ಆನೆ ಮತ್ತು ಆಕಳ, ಆಕಳ ಕರು, ಈ ರೀತಿ ಮಂಗಳಸೂತ್ರ, ಇಷ್ಟೇ ಚಿತ್ರ ಬರೆದಿರ್ತಾರೆ. ಗಡಿಗೆ ಗೌರಮ್ಮ ಆದ್ರೆ ನಾವು ಬೇಕಾದಷ್ಟು ಚಿತ್ರಗಳನ್ನು ಬರಿಬೋದು. ಸೀತಾ ಸೆರಗು, ರಾಮನ ತೊಟ್ಲ ಎಲ್ಲ ಬರಿತಿದ್ರು ಮುಂಚಿನ ಮಂದಿ. ಈಗ ಇದಿಷ್ಟು ಮಾಡಿಕೊಡ್ತಾರೆ, ರೆಡಿ ಸಿಗ್ತದೆ. ಇದ್ರೊಳಗೆ ನಾವು ಒಂದು ಅರಿಶಿನ ಬೇರು, ಹಿಂಗೆ ಬಳೆ, ಒಂದು ಅಡಿಕೆ ಬೆಟ್ಟ, ಈ ರೀತಿ ಎಲ್ಲ ಅದ್ರೊಳಗೆ ಹಾಕೋದು. ಈ ತಮ್ಗೆ ಇಟ್ಕೊಂಡು ಇದ್ರೊಳಗೆ ನಾನು ಅರಿಶಿನ ಬೇರು, ಒಂದು ಅಡಿಕೆ ಬೆಟ್ಟ, ಅದು ಗಂಟಿರೋ ಅಡಿಕೆ ಅರಿಶಿನ ಬೇರು ತೊಗೋಬೇಕು. ಅರಿಶಿನ ಕುಂಕುಮ ಹಾಕಿ, ಅಕ್ಷತ ಹಾಕಿ, ಕಂಠಕ್ಕೆ ಈಕಿಗೂ ಗಂಧ, ಅರಿಶಿನ ಕುಂಕುಮ ಎಲ್ಲ ಹಚ್ಚಿ, 5 ರೂಪಾಯಿ ಕಾಯಿನ್ ಇದ್ರೆ 5 ರೂಪಾಯಿ ಕಾಯಿನು, ಬೆಳ್ಳಿ ಕಾಯಿನ್ ಇದ್ರೆ ಬೆಳ್ಳಿ ಕಾಯಿನು, ಅವನ್ನೆಲ್ಲ ಹಾಕಬೇಕು. ಒಂದು ಹೂವು ಹಾಕಿ ಈಗ ಆಕಿನ ಮುಖ, ಆ ಮುಖದ ಮೇಲೆ ಕಾಡ್ಗಿ, ಗಂಧ, ಅರಶಿನ, ಕುಂಕುಮ ಎಲ್ಲ ಹಚ್ಚಿ ಮುಖ ತಯಾರು ಮಾಡಿಕೊಂಡು ಗಂಗಾನ ಮುಂದೆ ಇಟ್ಕೋಬೇಕು. ಈಗ ಕೊಡ ತಂದೀವಿ, ಆ ಕೊಡದೊಳಗೆ ಆಕಿನ ಆವಾಹನೆಯನ್ನು ಮಾಡ್ಕೋಬೇಕು. ಈಗ ಅಕ್ಕಿ ಹಾಕಿ ಆಕಿನ ಸ್ಥಾಪನೆ ಮಾಡ್ಬೇಕಾದ್ರೆ ಮೊದಲು ಅಕ್ಕಿ ಹಾಕ್ಬಿಟ್ಟು ಶ್ರೀಕಾರ ತೆಗೆದು ಶಂಖ, ಚಕ್ರ, ಪದ್ಮ, ಸ್ವಸ್ತಿಕ ಅಕ್ಕಿಗೂ ಮತ್ತು ಬಾಜುಕ ದಾರ ಹಾಕ್ತೀವಿ. ಆ ದಾರಕ್ಕೂ ಒಂದು ವಾಟ್ಗ ರೆಡಿ ಮಾಡಿ ಇಟ್ಕೊಂಡೀನಿ. ವಾಟ್ಗ, ಗಿಂಡಿ, ಒಂದು ಸಣ್ಣ ತಮ್ಗಿ, ಎಷ್ಟು ದಾರ ಇರ್ತಾವೆ ಅದ್ರ ಮೇಲೆ ಅವಲಂಬನೆ, ಹಂಗೆ ಇಟ್ಕೊಂಡಿರ್ತೀವಿ. ಇಲ್ಲೇನೂ ನಾನು ಶ್ರೀಕಾರ, ಶಂಖ, ಚಕ್ರ, ಪದ್ಮ ಕೈಲಿಂದ ಬರೆದು ಅರಿಶಿನ ಕುಂಕುಮ ಹಾಕಿ ರೆಡಿ ಮಾಡಿ ಇಟ್ಕೊಂಡು ಈ ಗೌರಮ್ಮಗೆ ಬಳೆ ಹಾಕಿ ಬಾಳೆನ ಅರಳೆ ಕಟ್ಟಿಟ್ಕೊಂಡೀನಿ. ಯಾಕೆ ನೀರೊಳಗೆ ಹೆಂಗೆ ಹಾಕ್ಲಿಕ್ಕೆ ಬರ್ತದೆ, ಮತ್ತು ಅದು ಸಣ್ಣ ವಾಟ್ಗ, ಹಾಗಾಗಿ ಈ ರೀತಿ ಮಾಡಿ ಆಕೆ ಮುಖ ಹಾಕಿ ಈಗ ಗೌರಮ್ಮ ರೆಡಿ ಆದ್ಲು. ಈಕೆಗೆ ಗೆಜ್ಜೆ ವಸ್ತ್ರ, ಹೂವು ಏರಿಸಿ ಮಾಂಗಲ್ಯಕ್ಕೆ ಅರಿಶಿನ ಕುಂಕುಮ ಹಾಕಿ ಒಂದು ಹೂವು ಇಟ್ಕೊಂಡು ಮೊದಲ ಗಣಪತಿ ಮುಂದೆ ಕರ್ಕೊಂಡೋಗಿ ತುಳಸಿಗೆ ಮೊದಲೇ ತೋರಿಸಿ ಆಮೇಲೆ ಗಣಪತಿ ಮುಂದೆ ಕರ್ಕೊಂಡೋಗೋದು. ಈ ಕರ್ಕೊಂಡು ಹೋಗುವಾಗ ಗಂಗೆ ಬಂದ್ಲು, ಗೌರಿ ಬಂದ್ಲು ಅಂತ ಹೇಳ್ಬೋದು, ಇಲ್ಲ ದೇವ್ರ ಹಾಡು ಹೇಳ್ಬೋದು. ನಾವು ಗಂಗೆ ಬಂದ್ಲು, ಗೌರಿ ಬಂದ್ಲು ಅಂತ ಹೇಳ್ಕೊತ ಎಲ್ಲ ಮನೆಗೆ ಆಕಿನ ಎಲ್ಲ ರೂಮ್ಗಳಿಗೆ ತೋರಿಸ್ಕೊತ ಬರ್ತೀವಿ. ನನ್ನ ಮೊಮ್ಮಗನಿಗೆ ಎಷ್ಟು ಖುಷಿಯಾಗ್ಯದ ಗೌರಿ ತರ್ತಾ ಇದ್ದಿದ್ದು. ಗೌರಿ ಹಬ್ಬ ಬಂತು ಅಂತ ಕುಣಿಲಿಕತ್ತಾನ. ಈ ರೀತಿ ನಾನು ದೇವ್ರ ಮನೆ ಗಣಪತಿ ಮುಂದಿನ ತನಕ ಹೋಗಿ ಗಣಪತಿಗೆ ತೋರಿಸಿ ಆಮೇಲೆ ಮತ್ತೆ ದೇವ್ರ ಮನೆಗೆ ಬರ್ತೀನಿ. ಹಾಗೇನ ದೇವ್ರ ಮುಂದೆ ಇಟ್ಕೊಂಡು ಈಗ ಸ್ಥಾಪನೆ ಮಾಡ್ತೀನಿ. ಮಾಸ ಮಹಾಲಕ್ಷ್ಮಿ ಪಕ್ಕದಲ್ಲೇ ಆಕೆಗೆ ಸ್ಥಾಪನೆ ಮಾಡಿಕೊಂಡು ಆಮೇಲೆ ಒಂದು ಲೋಟ ಅಥವಾ ಗಿಂಡಿ ಅದನ್ನು ತಯಾರು ಮಾಡಿ ಇಟ್ಕೊಂಡಿರ್ಬೇಕು. ದಾರ ಬೇರೆ ಹಾಕಬೇಕಾಗ್ತದಲ್ಲ ಅಂಥೇಳಿ ಆಕೆಗೂ ಒಂಚೂರು ಈಗ ಅಲಂಕಾರ ಮಾಡಬೇಕು. ಮಾಡಿಟ್ಕೊಂಡು ಲೋಟ ಮೊದಲೇ ರೆಡಿ ಮಾಡಿಟ್ಕೊಂಡೇನಿ ನಾನು. ಅರಿಶಿನ ಕುಂಕುಮ ಹಚ್ಚಿ ಇದ್ರೊಳಗನೆ ಅಕ್ಕಿ ಉಡಿ ತುಂಬಿ ಎರಡು ವೀಳ್ಯದೆಲೆ ಇಟ್ಟು ಅಡಿಕೆ ಬೆಟ್ಟ, ಅರಿಶಿನ ಬೇರು, ಅರಿಶಿನ ಕುಂಕುಮ ಇವೆಲ್ಲ ಹಾಕ್ಕೊಂಡು ರೆಡಿ ಮಾಡಿಟ್ಕೊಂಡು ಈಗ ದಾರ ತೋಯಿಸಿಟ್ಕೋಬೇಕು. ದಾರ ತೋಯಿಸಿಟ್ಕೊಂಡು ಅದ್ರೊಳಗನೆ ಒಬ್ಬೊಬ್ರದ್ದು ಒಂದೊಂದು ಫ್ಯಾಮಿಲಿದು ಎಷ್ಟು ಇರ್ತಾವೆ ನೋಡಿಕೊಂಡು ಒಂದೊಂದು ವೀಳ್ಯದೆಲೆ ಒಳಗೆ ಒಬ್ಬೊಬ್ರದ್ದು ಫ್ಯಾಮಿಲಿದು ಹಾಕಿಟ್ಕೋಬೇಕು. ಅದಕ್ಕೆ ಮೊದಲೇದಾಗಿ ಸಾಣೆಕಲ್ಲು ಮೇಲೆ ಅರಿಶಿನ ಬೇರು, ದಾರ, ಅರಿಶಿನ ಬೇರು, ಅರಿಶಿನ ಕುಂಕುಮ, ಹಸಿ ಹಾಲು ಇದನ್ನು ಹಾಕಿ ಎಷ್ಟು ದಾರವ ಅವ್ರು ಮೊದಲು ನೆನೆಸಿಟ್ಕೊಂಡ್ರೆ ಅನುಕೂಲ ಆಗ್ತದೆ, ಲಗು ಲಗು ನೆನಿತಾವೆ. ಹಾಗಾಗಿ ದಾರ ಇದು ಅರಿಶಿನ ಬೇರು ತೇಯ್ದು ಪ್ರತಿಯೊಂದು ದಾರನೂ ಚೆಂದಾಗಿ ತೋಯಿಸಿಟ್ಕೋಬೇಕು. ಈಗ ಈ ದಾರನ ಒಂದೊಂದಾಗಿ ಅವು ಸರ್ಗಂಟು ಹಾಕಿರ್ತೀವಿ ಮತ್ತು ಒಂದೊಂದೇ ಇಟ್ಟಿರ್ತೀವಿ, ಈಸಿಯಾಗಿ ಬರ್ತದೆ. ತೆಗೆದಿಟ್ಕೊಂಡು ಒಂದೊಂದಾಗಿ ತೋಯಿಸ್ಕೋಬೇಕು. ತೋಯಿಸಿ ರೆಡಿ ಮಾಡಿ ವೀಳ್ಯದೆಲೆ ಒಳಗೆ ಹಾಕ್ಕೊಂಡು ಆ ಗೌರಿ ಹೊಟ್ಟೆ ಒಳಗೆ ಹಾಕೋದು, ಆ ವಾಟಗದಾಗ ಹಾಕಿ ಇಡೋದು. ಏನು ನಮಗೆ ಎಷ್ಟು ದಾರ ಇರ್ತವೆ ಅಷ್ಟು ಬೇರೆ ಹರ್ಕೊಂಡು ಹಾಕಬೇಕು. ಈಗ ಬೇರೆ ಇಲ್ಲಪ್ಪ ಅಂತಂದ್ರೆ ಚಲೋ ಅರಿಶಿನ ಪುಡಿ ಇದ್ದರೆ ಮಾಡೋದು, ಇಲ್ಲ ಕೆಲವೊಬ್ರು ಅರಿಶಿನ ಬೇರು ತಂದು ಪೌಡ್ರ್ ಮಾಡಿ ಇಟ್ಕೊಂಡಿರ್ತಾರೆ, ಅದನ್ನು ಹಾಕ್ಕೋಬೋದು. ಹಿಂಗೆ ದಾರ ಕಲಸಿ ಅದರೊಳಗಿಟ್ಟು ಆಕೆ ಪಕ್ಕನೇ ಸ್ಥಾಪನೆ ಮಾಡಬೇಕು. ಆಮೇಲೆ ಈಗ ಮಾಸ ಮಹಾಲಕ್ಷ್ಮಿಗೆ, ಗಂಗಾಗ ಮತ್ತು ದಾರದಿಗೆ ಗೌರಿಗೆ ಮೂರು ಜನಕ್ಕೂ ಚೆಂದಾಗಿ ಅಲಂಕಾರ, ಅರಿಶಿನ ಕುಂಕುಮ ಗಂಧ ಅವ್ರನ್ನ ಆಹ್ವಾನ ಮಾಡ್ಕೋಬೇಕು. ಈ ರೀತಿಯಾಗಿ ಮಾಡಿಕೊಂಡು ಪೂಜೆ ಚೆಂದಾಗಿ ಮಾಡ್ಬೇಕು. ಹೆಜ್ಜೆ ವಸ್ತ್ರ ಏರಿಸ್ಬೇಕು.
ಕ್ಯಾದಗಿ ಅವನ್ನೆಲ್ಲ ಏರಿಸಿ ಅಲಂಕಾರ ಮಾಡಿ ಒಂದು ಅನ್ನ ಪಾಯಸ ನೈವೇದ್ಯ ಮಾಡಬೇಕು ದೇವರಿಗೆ. ಒಂದು ಹೂರ್ಣದ ಆರತಿ, ಇಲ್ಲ ಕೊಬ್ಬರಿ ಬೆಲ್ಲದ ಆರತಿ, ಮತ್ತು ಫರಾಳ ಮಾಡಿರ್ತೀವಿ, ಬೇಸರ ಉಂಡಿದ ಆರತಿ, ಫರಾಳ ಅಷ್ಟಮಿಗೆ ಇರ್ತದೆ. ಹಿಂಗೆ ಪೂಜೆ ಮಾಡೋ ವಿಧಾನದ ತೋರಿಸ್ಕೊಟ್ಟೀನಿ. ನಮ್ಮ ಮನೆ ಪೂಜೆ ನಿಮಗೆಲ್ಲ ಹೆಂಗೆ ಅನ್ನಿಸ್ತು ನೋಡಿರಿ. ಮತ್ತು ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮಸ್ಕಾರ.